All of variety wise article, basic need wise ಆರ್ಟಿಕಲ್ಗಳು ನಿಮಗೆ ನೈಟೀಸಲ್ಲಿ ನಮ್ಮ ಹತ್ರ ಸಿಗುತ್ತೆ. ಜನ ಹೇಳ್ತಾರೆ, ಸರ್ 65 ರೂಪಾಯಲ್ಲಿ ಏನು ಕ್ವಾಲಿಟಿ ಬರುತ್ತೆ? ಅಜಿತ್ ಝೋನ್ 65 ರೂಪಾಯಲ್ಲಿನೇ ನಿಮಗೆ ಗ್ಯಾರಂಟೆಡ್ ಫ್ಯಾಬ್ರಿಕ್ ಜೊತೆಗೆ ಗ್ಯಾರಂಟೆಡ್ ನೈಟಿ ಕೊಡ್ತಾರೆ. ಯಾವುದು concept, bar coding system, Ajit Zone logo ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗ್ಬಿಡುತ್ತೆ ನಿಮಗೆ. ನೈಟ್ ವೇರ್ಸಲ್ಲಿ ನೀವು ನೋಡ್ತೀರಾ ಅಂದರೆ 12 ಮಂತ್ ರನ್ನಿಂಗ್ ಐಟಮ್ ಏನಿದ್ದಾವೆ ಅದು ಬಿಸ್ನೆಸ್ ಎಲ್ಲ ರನ್ನಿಂಗ್ ಆಗುತ್ತೆ ನಿಮಗೆ. ನೈಟೀಸಲ್ಲಿ ಆ ಥರ ಪಾಂಡಾ ಪ್ರಿಂಟ್ ಎಲ್ಲ 2 ಪೀಸಲ್ಲಿ ಬೇಕಾಗಿದೆ. ಆ ಥರ ಡಿಜಿಟಲ್ ಕಾನ್ಸೆಪ್ಟಲ್ಲಿ ವೆರೈಟಿ ನಿಮಗೆ ಅಜಿತ್ ಝೋನಲ್ಲಿ ಸಿಗ್ಬಿಡುತ್ತೆ. ಎಲ್ಲ ಆರ್ಟಿಕಲ್ಗಳು ಅದು ಓನ್ಲಿ ಫಾರ್ ಹೋಲ್ಸೇಲಲ್ಲಿ, ಏನಲ್ಲಿ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಆ ಥರ ಬರೀ ಅದು ಡಿಸೈನ್ಸ್ಗಳು ತೋರಿಸ್ತಾ ಇದ್ದೀನಿ ನಿಮಗೆ ನೈಟೀಸಲ್ಲಿ. ನೀವು ನೋಡ್ಬೋದು ಅಷ್ಟೊಂದು ವೆರೈಟಿ ನಿಮಗೆ ಒಂದೇ ಜಾಗ ಅಲ್ಲಿ ಸಿಗ್ತಾ ಇದೆ ಅಂದರೆ ನಿಮಗೆ ಐಡಿಯಾ ಆಗ್ಬೋದು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಜನದು ತುಂಬ ಜನದು ಕಾಮೆಂಟ್ ಇತ್ತು, ಸರ್ ಮನೆಯಿಂದ ಯಾವ ಕಮ್ಮಿ ಬಜೆಟಲ್ಲಿ ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಯಾವ ಬಿಸ್ನೆಸ್ಸಲ್ಲಿ ಲಾಭ ಸಿಗುತ್ತೆ, ಯಾವ ಬಿಸ್ನೆಸ್ ಇರುತ್ತೆ ಅದು 12 ಮಂತ್ ರನ್ನಿಂಗ್ ಇರುತ್ತೆ. ಅದು ಕ್ವಶನ್ ಆಲ್ ಆಫ್ ಎಷ್ಟು ಕಸ್ಟಮರ್ ಇದ್ದಾವೆ ಅವ್ರು ಎಲ್ಲರದು ಇದೆ. ಬಟ್ ಅದರಲ್ಲಿ ನಮ್ಮ ಸೌತ್ ಈಸ್ಟ್ ಕಡೆ ಏನು ವೆರೈಟಿ ರನ್ನಿಂಗ್ ಇರುತ್ತೆ 12 ಮಂತ್, ಜನ ಹೇಳ್ತಾರೆ ಕಮೆಂಟಲ್ಲಿ, ಸರ್ ಸಾರೀಸ್ ಇದ್ದಾವೆ, ಕುರ್ತೀಸ್ ಇದ್ದಾವೆ, ಆಲ್ ಆಫ್ ವೆರೈಟಿ ಇದ್ದಾವೆ, ಬಟ್ ಬೇಸಿಕ್ ನೀಡ್ ಐಟಮ್ ಯಾರೂ ಹೇಳಲ್ಲ. ಹೆಂಗಂದರೆ ನಮ್ಮ ಹತ್ರ ಎರಡು ಕೌಂಟರ್ ಇರೋದು. ಬೇಸಿಕ್ ಐಟಮಲ್ಲಿ ನೀವು ನೋಡ್ತೀರ ಅಂದರೆ 12 ಮಂತ್ ರನ್ನಿಂಗ್ ಐಟಮ್ಗಳು ಒಂದು ಲೇಡೀಸ್ ಅಂಡರ್ ಗಾರ್ಮೆಂಟ್ಸಲ್ಲಿ ವೆರೈಟಿ ನಿಮಗೆ 12 ಮಂತ್ಸ್ ರನ್ನಿಂಗ್ ಸೇಲ್ ಆಗುತ್ತೆ. ಮತ್ತು ನೆಕ್ಸ್ಟ್ ವೆರೈಟಿ ಇರೋದು ನೈಟ್ ವೇರ್ಸಲ್ಲಿ. ನೈಟ್ ವೇರ್ಸಲ್ಲಿ ನೀವು ನೋಡ್ತೀರಾ ಅಂದರೆ 12 ಮಂತ್ ರನ್ನಿಂಗ್ ಐಟಮ್ ಏನಿದ್ದಾವೆ ಅದು ಬಿಸ್ನೆಸ್ ಎಲ್ಲ ರನ್ನಿಂಗ್ ಆಗುತ್ತೆ. ಯಾಕೆ ನೈಟ್ ವೇರ್ಸಲ್ಲಿ ಹೆಂಗಿದೆ ಅಂದರೆ ಬೇಸಿಕ್ ನೀಡ್ ಇದ್ದಾವೆ. ನಮ್ಮ ಹತ್ರ ಬರೀ 65 ರುಪೀಸಿಂದ ನೈಟಿ ಸ್ಟಾರ್ಟ್ ಆಗುತ್ತೆ. ಜನ ಹೇಳ್ತಾರೆ ಸರ್ ಕಾಟನಲ್ಲಿ 65 ರೂಪಾಯಿ, ಅಜಿತ್ ಝೋನಿಂದ 65 ರೂಪಾಯಿಂದ ನೈಟೀಸ್ಗಳು ಸ್ಟಾರ್ಟ್ ಆಗುತ್ತೆ. ನಿಮಗೆ ಯಾವುದು ಮನೆಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅವ್ರಿಗೆ ಫುಲ್ ಸಪೋರ್ಟ್ ಇರುತ್ತೆ. ಹೆಂಗಿರುತ್ತೆ ಅಂದರೆ ನೀವು 65 ರೂಪಾಯಿದು ಅಲ್ಲಿಂದ ಪರ್ಚೇಸ್ ಮಾಡ್ತೀರಾ, 2-3 ರೂಪಾಯಿ ನಿಮಗೆ ಅದರಲ್ಲಿ ಹೆಂಗಾಗುತ್ತೆ ಅಂದರೆ ಟ್ರಾನ್ಸ್ಪೋರ್ಟ್ ಕಾಸ್ಟ್. ಅದೇ 65 ರೂಪಾಯಿದು ಮಾರ್ಕೆಟಲ್ಲಿ ನಿಮಗೆ 150 200 ರೂಪಾಯಲ್ಲಿ ಸೇಲ್ ಆಗೋ ಐಟಮ್ ನೀವು 180 ರೂಪಾಯಲ್ಲಿ ಮನೆಯಿಂದ ಸೇಲ್ ಮಾಡಿ. ಒಂದು ನೈಟೀಸಲ್ಲಿ ನಿಮಗೆ 100 ರೂಪಾಯಿ ಸಿಗದೆ ದಿನಕ್ಕೆ ಬರೀ 5 ನೈಟಿ ಸೇಲ್ ಮಾಡಿದ್ರೆ ಎಷ್ಟು ಲಾಭ ಆಯಿತು? 500 ರೂಪಾಯಿ ನಿಮಗೆ ಒಂದು ದಿವಸ ಆರಾಮಾಗಿ ಮನೆಯಲ್ಲಿ ಕುತ್ಕೊಂಡು ನಿಮಗೆ ಬರ್ತಾ ಇದೆ. ಮತ್ತು ಏನು ಬೇಕಾಗಿದೆ? All of variety wise article, basic need wise ಆರ್ಟಿಕಲ್ಗಳು ನಿಮಗೆ ನೈಟೀಸಲ್ಲಿ ನಮ್ಮ ಹತ್ರ ಸಿಗುತ್ತೆ. ಜನ ಹೇಳ್ತಾರೆ ಸರ್ 65 ರೂಪಾಯಲ್ಲಿ ಏನು ಕ್ವಾಲಿಟಿ ಬರುತ್ತೆ? ಅಜಿತ್ ಝೋನ್ 65 ರೂಪಾಯಲ್ಲಿನೇ ನಿಮಗೆ ಗ್ಯಾರಂಟೆಡ್ ಫ್ಯಾಬ್ರಿಕ್ ಜೊತೆಗೆ ಗ್ಯಾರಂಟೆಡ್ ನೈಟಿ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಯಾವುದು concept, bar coding system, Ajit Zone logo ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗ್ಬಿಡುತ್ತೆ ನಿಮಗೆ. ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ಬರೀ ನೈಟೀಸಲ್ಲಿ ಬರ್ತಾ ಇದೆ. ವುಮನ್ಸಲ್ಲಿ 12 ಪ್ರಾಡಕ್ಟ್ ಇದ್ದಾವೆ. ಯಾರೂ ಮನೆ ಇಲ್ಲ, ಅಂಗಡಿಯವರು ಸ್ಟಾರ್ಟ್ ಮಾಡಿಬಿಟ್ರೆ ಏನೇನು ಪ್ರಾಡಕ್ಟಲ್ಲಿ ಅಜಿತ್ ಝೋನ್ ಡೀಲ್ ಮಾಡ್ತಾರೆ ಅಂದರೆ ಅದನ್ನು ಹೇಳ್ಬೋದು ನಾನು. ವುಮನ್ಸಲ್ಲಿ 12 ಪ್ರಾಡಕ್ಟ್, ಸಾಡಿ, ಸೂಟ್. ಸಾಡೀಸಲ್ಲಿ ನೀವು ನೋಡ್ತೀರಾ ಅಂದರೆ 100 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ಅಪ್ ಟು 5000 ತನಕ ಸಾಡೀಸ್ಗಳು ಇದ್ದಾವೆ. ಕುರ್ತೀಸ್ ಎಲ್ಲ ಸಾಡಿ ಆಗಿದೆ, ಸೂಟ್ಸ್ ಎಲ್ಲ ಅನಿಷ್ಟಿ ಸೂಟ್ ಎಲ್ಲ ನಿಮಗೆ 165 ರೂಪಾಯಿಂದ 3000 ತಕ್ಷಣ ಸೂಟ್ಗಳು ಸಿಗುತ್ತೆ ನಿಮಗೆ. ಅದೇ ಐಟಮ್ ರೆಡಿಮೇಟಲ್ಲಿ ಬೇಕಾಗಿದೆ 499ಇಂದ ಪಾರ್ಟಿ ವೇರ್ ಸೆಕ್ಷನಲ್ಲಿ 499ಇಂದ ಅಪ್ ಟು 6000 ಸೆಕ್ಷನ್ ರೆಡಿಮೇಟಲ್ಲಿ ಸಿಗ್ಬಿಡುತ್ತೆ ನಿಮಗೆ. ಕುರ್ತೀಸಲ್ಲಿ ವೆರೈಟಿ ಬೇಕಾಗಿದೆ 80 ರೂಪಾಯಿಂದ 1000 ರೂಪಾಯಿ ತಕ್ಷಣ ನಿಮಗೆ ಕುರ್ತೀಸ್ ಎಲ್ಲ ವೆರೈಟಿ ಸಿಗುತ್ತೆ. ಬಟ್ ಅದನ್ನು ಎಲ್ಲ ಗ್ಯಾರಂಟಿ ಜೊತೆಗೆ ಹೋಲ್ಸೇಲಲ್ಲಿ ವೆರೈಟಿ ಏನೇನಿದಾವೆ ಅದು ಎಲ್ಲ ಪ್ರಾಡಕ್ಟ್ ಸಿಗುತ್ತೆ. ಯಾಕೆ ಬೇಸಿಕ್ ವೈಸ್ ಕಾನ್ಸೆಪ್ಟ್, ಬೇಸಿಕ್ ಆರ್ಟಿಕಲ್ಗಳು ನಿಮಗೆ ರೆಗ್ಯುಲರ್ ಸಿಗ್ಬಿಡುತ್ತೆ. All of variety, all of concept wise ಆರ್ಟಿಕಲ್ಗಳು ನಿಮಗೆ ಏನೇನು ಬೇಕಾಗಿದೆ. ಬರೀ ನೈಟೀಸಲ್ಲಿ ನೀವು ನೋಡ್ತೀರಾ ಅಂದರೆ 2000 ಪ್ಲಸ್ ಪ್ರಾಡಕ್ಟ್ ಅಜಿತ್ ಝೋನಲ್ಲಿ ಡೀಲ್ ಆಗುತ್ತೆ. 2000 ಪ್ಲಸ್ ನಿಮಗೆ ನೈಟೀಸಲ್ಲಿ ಆ ಥರ ಪಾಂಡ ಪ್ರಿಂಟ್ ಎಲ್ಲ 2 ಪೀಸಲ್ಲಿ ಬೇಕಾಗಿದೆ. ಇಲ್ಲಾಂದರೆ ನಿಮಗೆ ಏನು ಲಾಂಗ್ ಶಾರ್ಟ್ಸ್ ಏನೇನು ವೆರೈಟೀಸ್ ಬೇಕಾಗಿದೆ ನೈಟೀಸಲ್ಲಿ ನಿಮಗೆ ಎಲ್ಲ ಪ್ರಾಡಕ್ಟ್ ಸಿಗ್ಬಿಡುತ್ತೆ. ಬರೀ ನೈಟೀಸ್ ಅಲ್ಲಿ ನೀವು ನೋಡ್ಬೋದು ಎಷ್ಟು ಲಾಭ ಅಲ್ಲಿ ಬರ್ತಾ ಇದೆ, ಎಷ್ಟು ಲಾಭ ಸಿಗ್ತಾ ಇದೆ, ಏನೇನು ಕಾನ್ಸೆಪ್ಟಲ್ಲಿ ವೆರೈಟಿ ಇದೆ, ಅದು ನಿಮಗೆ ಐಡಿಯಾ ಆಗಬೇಕು. ನೈಟೀಸಲ್ಲಿ 8% ಟೈಮ್ ಜನ ಮುಂಚೆ ಬರೀ ಕಾಟನ್ ಮತ್ತು ಸರೀನಾ ಫ್ಯಾಬ್ರಿಕ್ ಸೇಲ್ ಮಾಡ್ತಾಯಿತ್ತು. ಬಟ್ ನೈಟೀಸಲ್ಲಿ ಇವಾಗ ರಿಯೋನ್ ಫ್ಯಾಬ್ರಿಕ್ ಬಂದುಬಿಟ್ಟಿದೆ, ಎಲ್ಫೈನ್ ಫ್ಯಾಬ್ರಿಕ್ ಬಂದುಬಿಟ್ಟಿದೆ, ಸಾಟನ್ ಸಿಲ್ಕ್ ಮೇಲೆ ಆ ಥರ ಡಿಜಿಟಲ್ ಕಾನ್ಸೆಪ್ಟಲ್ಲಿ ವೆರೈಟಿ ನಿಮಗೆ ಅಜಿತ್ ಝೋನಲ್ಲಿ ಸಿಗ್ಬಿಡುತ್ತೆ. ಎಲ್ಲ ಆರ್ಟಿಕಲ್ಗಳು ಅದು ಓನ್ಲಿ ಫಾರ್ ಹೋಲ್ಸೇಲಲ್ಲಿ, ಏನಲ್ಲಿ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ ಸಿಗುತ್ತೆ. ಯಾಕೆ ಅಜಿತ್ ಝೋನ್ ಬರೀ ಹೋಲ್ಸೇಲ್ ಅವ್ರಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಯಾಕೆ ಸಪ್ಲೈ ಮಾಡ್ತಾ ಇದ್ದಾರೆ? ಅಜಿತ್ ಝೋನಲ್ಲಿ ವುಮನ್ಸಲ್ಲಿ ನಂಬರ್ 1 ಕಂಪ್ನಿ ಇರೋದು. ಯಾವುದು ಪ್ರಾಡಕ್ಟಲ್ಲಿ ಡೀಲ್ ವೈಸ್ ಆರ್ಟಿಕಲ್ಗಳು ಮಾಡ್ತೀರಾ ಅಂದರೆ ಹೋಲ್ಸೇಲಲ್ಲಿ ಆಗುತ್ತೆ. ಅದು ಎಲ್ಲ ವೆರೈಟೀಸ್ ಪ್ರಾಡಕ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದೆ. ಓನ್ಲಿ ಫಾರ್ ಬಿಸ್ನೆಸ್ ಪರ್ಪೋಸಲ್ಲಿ ನಿಮಗೆ ನೈಟೀಸ್ ನೈಟ್ ವೇರ್ಸಲ್ಲಿ ಎಫರ್ಟ್ ಆಗ್ತಾ ಇದೆ. ನಿಮಗೆ ಏನೇನು ಕಾನ್ಸೆಪ್ಟಲ್ಲಿ ನೈಟೀಸ್ ನೈಟ್ ವೇರ್ ಸಿಗುತ್ತೆ ಅಜಿತ್ ಝೋನಲ್ಲಿ ನೀವು ನೋಡ್ತೀರಾ ಅಂದರೆ ಯೂನಿಕ್ ಕಾನ್ಸೆಪ್ಟ್ ಆ ಥರ ಬರೀ ಅದು ಡಿಸೈನ್ಸ್ಗಳು ತೋರಿಸ್ತಾ ಇದ್ದೀನಿ ನಿಮಗೆ ನೈಟೀಸಲ್ಲಿ. ನೀವು ನೋಡ್ಬೋದು ಅಷ್ಟೊಂದು ವೆರೈಟಿ ನಿಮಗೆ ಒಂದೇ ಜಾಗ ಅಲ್ಲಿ ಸಿಗ್ತಾ ಇದೆ ಅಂದರೆ ನಿಮಗೆ ಐಡಿಯಾ ಆಗ್ಬೋದು. ಹೋಲ್ಸೇಲಲ್ಲಿ ಏನೇನು ವೆರೈಟಿ ಇದೆ, ರಿಟೇಲಲ್ಲಿ ಏನೇನು ವೆರೈಟಿ ಇದೆ, ಬಟ್ ಅದು ಎಲ್ಲ ಮನೆಯಿಂದ ಬಿಸ್ನೆಸ್ ಯಾರು ಸ್ಟಾರ್ಟ್ ಮಾಡಿದ್ರೆ ಬೆಸ್ಟ್ ವೆರೈಟಿ ಜೊತೆಗೆ ಬೆಸ್ಟ್ ಕಾನ್ಸೆಪ್ಟ್ ಸಿಗ್ತಾ ಇದೆ. ಅದು ಎಲ್ಲ ಓನ್ಲಿ ಫಾರ್ ವುಮನ್ಸ್ ಮತ್ತು ಮ್ಯಾನ್ಸ್ ಆಲ್ ಆಫ್ ಜನಗೆ ಇದ್ದಾವೆ. ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೋ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.